ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಮಾನ್ಯವಾಗಿ ಅಷ್ಟೋತ್ತರವನ್ನು ತುಂಬಾ ಜನ ಹೇಳ್ತಾ ಇರ್ತಾರೆ. ಅಷ್ಟೋತ್ತರ ಅಂದಿದ ತಕ್ಷಣ ಅದು 108. ಯಾಕೆ 108 ಅಷ್ಟೋತ್ತರದಲ್ಲಿ ಇರುತ್ತೆ ಅನ್ನೋದಾದ್ರೆ, ಒಬ್ಬೊಬ್ಬ ಮನುಷ್ಯನ ಜನ್ಮ ನಕ್ಷತ್ರದಲ್ಲಿ ಒಂದೊಂದು ನಕ್ಷತ್ರ ಇರುತ್ತೆ. ಆ ನಕ್ಷತ್ರಕ್ಕೆ ಒಂದೊಂದು ಪಾದ ಇರುತ್ತೆ. ಅಂದ್ರೆ 27 ನಕ್ಷತ್ರಗಳಿರುತ್ತೆ. 27 ನಕ್ಷತ್ರಗಳಲ್ಲೂ ಸಹ ಒಂದೊಂದು ನಕ್ಷತ್ರಕ್ಕೆ 4 ಪಾದ ಇರುತ್ತೆ. 27 × 4 ಅಂತಂದಾಗ 108 ಆಗುತ್ತೆ. ಹಾಗಾಗಿ ಆ ನಕ್ಷತ್ರದಲ್ಲಿ ಇರ್ತಕ್ಕಂತಹ, ಪಾದದಲ್ಲಿರ್ತಕ್ಕಂಥ ದೋಷಗಳನ್ನ, ತೊಂದರೆಗಳನ್ನ, ಸಮಸ್ಯೆಗಳನ್ನ ದೂರ ಮಾಡೋದಕ್ಕೆ ನಮ್ಮ ಧರ್ಮ ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ ಅಷ್ಟೋತ್ತರವನ್ನ ಕೊಟ್ಟಿರ್ತಕ್ಕಂಥದ್ದು. ಒಂದೊಂದು ಅಷ್ಟೋತ್ತರವೂ ಸಹ ಅಥವಾ ಒಂದೊಂದು ನಾಮವೂ ಸಹ ಒಂದೊಂದು ನಕ್ಷತ್ರಕ್ಕೆ ಸಂಬಂಧಪಟ್ಟಂಥದ್ದು ನಾಮಗಳು ಆ ಪಾದಕ್ಕೆ ಸಂಬಂಧಪಟ್ಟಂತಹ, ಆ ವ್ಯಕ್ತಿಗೆ ಸಂಬಂಧಪಟ್ಟಂತ ತೊಂದರೆಗಳನ್ನ ದೂರ ಮಾಡ್ತಾ ಇರ್ತದೆ. ಹಾಗಾಗಿ ಲಲಿತಾ ಅಷ್ಟೋತ್ತರವು ಸಹ ಅಷ್ಟೇ ಅದ್ಭುತವಾಗಿರ್ತಕ್ಕಂಥದ್ದು. ಅದ್ಭುತ ಅಂದ್ರೆ ಅದ್ಭುತ. ಅಂತಹ ಒಂದು ಲಲಿತಾ ಸಹಸ್ರನಾಮನೇ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಲಲಿತಾ ಅಷ್ಟೋತ್ತರವು ಸಹ ಷೋಡಶಿ ಮಂತ್ರ ಆಗಿರ್ತಕ್ಕಂಥದ್ದು. ಅಂದ್ರೆ ನಾವು ಯಾವುದೇ ಒಂದು ಅಷ್ಟೋತ್ತರವನ್ನ ಹೇಳುವಾಗ ಒಂದು ಕಡೆ ದೊಡ್ಡದಾಗಿರುತ್ತೆ, ಒಂದು ಕಡೆ ಸಣ್ಣದಾಗಿರುತ್ತೆ ಅಷ್ಟೋತ್ತರಗಳು. ಆದ್ರೆ ಲಲಿತಾ ಸಹಸ್ರನಾಮದಲ್ಲಿ ಎಲ್ಲ ಅಕ್ಷರಗಳು ಇಂತಿಷ್ಟು ಅಂತ ನಿರ್ಧಾರ ಆಗಿರುತ್ತೆ. ಅಂದ್ರೆ 14 ಅಕ್ಷರಗಳು ಅಲ್ಲಿದ್ದು ನಮೋ ನಮಃ ಅಂತ ಸೇರಿಸಿದಾಗ ಅದು 16 ಅಕ್ಷರಗಳಾಗುತ್ತೆ. ಇದು ಶ್ರೀವಿದ್ಯೆಗೆ ಸಮಾನವಾಗಿರ್ತಕ್ಕಂಥದ್ದು. ಲಲಿತಾ ಉಪಾಸನೆ ಅಂತಂದ್ರೆ ಶ್ರೀವಿದ್ಯೆ. ಹಾಗಾಗಿ ಈ ಲಲಿತಾ ಅಷ್ಟೋತ್ತರವನ್ನ ಯಾರೆಲ್ಲ ಹೇಳ್ತಾ ಇರ್ತಾರೋ ಅವ್ರಿಗೆ ಸಾಕಷ್ಟು ಅನುಭವಗಳಾಗುತ್ತೆ, ಸಾಕಷ್ಟು ಲಾಭಗಳು ಸಿಗುತ್ತೆ, ಒಳ್ಳೆ ಅದ್ಭುತವಾದ ಜೀವನವನ್ನ ಮಾಡಬಹುದು. ಅದು ನಮ್ಮನ್ನ ಸದಾ ಕಾಪಾಡ್ತಾ ಇರುತ್ತೆ. ಸೌಭಾಗ್ಯ ಸಿಗುತ್ತೆ. ಹೆಣ್ಮಕ್ಳು ಇದನ್ನ ಹೇಳೋದ್ರಿಂದ ಸೌಭಾಗ್ಯ ಅನ್ನೋದು ವೃದ್ಧಿ ಆಗ್ತಾ ಇರುತ್ತೆ. ದಾಂಪತ್ಯ ಕಲಹಗಳು ದೂರ ಆಗುತ್ತೆ. ಕುಟುಂಬದಲ್ಲಿ ಅನುರಾಗ, ಅನುಬಂಧ ಮೂಡುತ್ತೆ, ಒಗ್ಗಟ್ಟು ಅನ್ನೋದು ಬರುತ್ತೆ. ಎಲ್ಲರೂ ಸಹ ಸ್ತ್ರೀ ಪುರುಷಾದಿಯಾಗಿ ಮಕ್ಕಳಿಗೂ ಸಹ ವಾಕ್ಚಾತುರ್ಯ ಅನ್ನೋದು ಬರುತ್ತೆ. ತುಂಬಾ ಚೆನ್ನಾಗಿ ಮಾತನಾಡುವಂತಹ ಶಕ್ತಿ ಬರುತ್ತೆ. ಮತ್ತೆ ಮಾತನಾಡುವಾಗ ಕಲಹಗಳು, ಅಪಾರ್ಥಗಳು, ಹಾಗೆ ಕೋಪ ಬರದೇ ಇರೋ ರೀತಿನಲ್ಲಿ ಮಾತನಾಡುವಂತಹ ಶಕ್ತಿ ಬರುತ್ತೆ. ಪ್ರಶಾಂತತೆಯನ್ನ ಕೊಡ್ತಕ್ಕಂಥದ್ದು, ಜೀವನದಲ್ಲಿ ಅದ್ಭುತವಾದ ಅಭಿವೃದ್ಧಿಯನ್ನ ಪಡ್ಕೊಳ್ತಕ್ಕಂಥದ್ದು. ಹಾಗೆ ವಿಶುದ್ಧಿ ಚಕ್ರ ಅನ್ನೋದು ಆಕ್ಟಿವೇಟ್ ಆದಾಗ ಆ ವಾಕ್ಚಾತುರ್ಯನ ಬರ್ತಕ್ಕಂಥದ್ದು. 16 ದಳಗಳಿಂದ ಕೂಡಿರ್ತಕ್ಕಂಥ ವಿಶುದ್ಧಿ ಚಕ್ರ ಅಂತ ಏನ್ ಹೇಳ್ತೀವಿ, ಆ ವಿಶುದ್ಧಿ ಚಕ್ರ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಮಾತನಾಡುವ ಶಕ್ತಿ ಇರ್ಬೋದು, ಭಾಷಣ ಮಾಡುವಂಥದ್ದು, ಹಾಡು ಹೇಳ್ತಕ್ಕಂಥದ್ದು, ಎಲ್ಲಾ ರೀತಿನಲ್ಲೂ ಸಹ ವಾಕ್ ಅನ್ನೋದು ಸಿದ್ಧಿಸುತ್ತೆ. ಅಷ್ಟು ಅದ್ಭುತವಾದ ಅಷ್ಟೋತ್ತರ ಈ ಲಲಿತಾ ಅಷ್ಟೋತ್ತರ ಆಗಿರುತ್ತೆ. ಇದನ್ನ ಯಾರ್ ಬೇಕಾದ್ರೂ ತಪ್ಪಿಲ್ಲದಂತೆ ಮನೆಯಲ್ಲಿ ಯಾವಾಗ ಬೇಕಾದ್ರೂ ಹೇಳ್ಕೊಳ್ಬೋದು. ಬೆಳಗಿನ ಸಮಯ, ಸಂಜೆ ಸಮಯದಲ್ಲಿ, ನವರಾತ್ರಿಗಳಲ್ಲಿ, ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಅಥವಾ ಪೌರ್ಣಮಿನಲ್ಲಿ ಈ ಅಷ್ಟೋತ್ತರವನ್ನ ಹೇಳ್ಕೊಳ್ಬೋದು. ಹಾಗೆ ಅವರವರ ಜನ್ಮ ನಕ್ಷತ್ರಗಳಲ್ಲಿ ಅಥವಾ ಹುಟ್ಟಿದ ಹಬ್ಬ ಅಂತ ಮಾಡ್ಕೊಳ್ತಾರಲ್ಲ, ಅಂತ ಸಂದರ್ಭದಲ್ಲೂ ಸಹ ಈ ಅಷ್ಟೋತ್ತರವನ್ನ ಹೇಳ್ಕೊಳ್ಬೋದು. ಜನ್ಮ ನಕ್ಷತ್ರಕ್ಕೆ ಇರ್ತಕ್ಕಂತಹ ಗ್ರಹ ಬಾಧೆ ಇದ್ದಾಗ ಅಷ್ಟೋತ್ತರವನ್ನ ಹೇಳ್ಕೊಂಡಾಗ ಆ ಲಲಿತಾ ಪರಮೇಶ್ವರಿ ಎಲ್ಲ ಕರ್ಮಗಳನ್ನ, ತೊಂದರೆಗಳನ್ನ, ತಾಪತ್ರಯಗಳನ್ನ ಎಲ್ಲವನ್ನ ದೂರ ಮಾಡ್ತಾರೆ. ಅಷ್ಟೋತ್ತರವನ್ನ ಹೇಳ್ತೀವಿ, ಕೇಳ್ಕೊಳ್ಳಿ.
ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೇ ನಮೋ ನಮಃ. ಹಿಮಾಚಲ ಮಹಾವಂಶ ಪಾವನಾಯೇ ನಮೋ ನಮಃ. ಶಂಕರಾರ್ಧಾಂಗ ಸೌಂದರ್ಯ ಶರೀರಾಯೇ ನಮೋ ನಮಃ. ಲಸನ್ಮರಕತ ಸ್ವಚ್ಛ ವಿಗ್ರಹಾಯೇ ನಮೋ ನಮಃ. ಮಹಾತಿಶಯ ಸೌಂದರ್ಯ ಲಾವಣ್ಯಾಯೇ ನಮೋ ನಮಃ. ಶಶಾಂಕಶೇಖರ ಪ್ರಾಣವಲ್ಲಭಾಯೇ ನಮೋ ನಮಃ. ಸದಾ ಪಂಚದಶಾತ್ಮೈಕ್ಯ ಸ್ವರೂಪಾಯೇ ನಮೋ ನಮಃ. ವಜ್ರಮಾಣಿಕ್ಯ ಕಟಕ ಕಿರೀಟಾಯೇ ನಮೋ ನಮಃ. ಕಸ್ತೂರಿ ತಿಲಕೋದ್ಭಾಗ್ಯ ಸಿನಿಟಲಾಯೇ ನಮೋ ನಮಃ. ಭಸ್ಮರೇಖಾಂಕಿತಲ ಸನ್ಮಸ್ತಕಾಯೇ ನಮೋ ನಮಃ. ವಿಕಜಾಂಬೋರು ಹದಲಲೋಚನಾಯೇ ನಮೋ ನಮಃ. ಶರಚ್ಛಾಂಬೇಯ ಪುಷ್ಪಾಭನಾಸಿಕಾಯೇ ನಮೋ ನಮಃ. ಲಸತ್ಕಲಕತಾಟಂಕಯುಗಳಾಯೇ ನಮೋ ನಮಃ. ಮಣಿದರ್ಪಣ ಸಂಕಾಶ ಕಪೋಲಾಯೇ ನಮೋ ನಮಃ. ತಾಂಬೂಲಪೂರಿತ ಸ್ಮೇರವದನಾಯೇ ನಮೋ ನಮಃ. ಸುಪಕ್ವದಾಡಿಮಿ ಬೀಜರದನಾಯೇ ನಮೋ ನಮಃ. ಕಂಬುಪೂಗ ಸಮುಚ್ಚಾಯ ಕಂದರಾಯೇ ನಮೋ ನಮಃ. ಸ್ಥೂಲಮುಕ್ತಾಫಲೋದಾರ ಸುಹಾರಾಯೇ ನಮೋ ನಮಃ. ಗಿರೀಶಬದ್ಧ ಮಾಂಗಲ್ಯ ಮಂಗಳಾಯೇ ನಮೋ ನಮಃ. ಪದ್ಮಪಾಶಾಂಕುಶಲ ಸತ್ಕರಾಬ್ಜಾಯೇ ನಮೋ ನಮಃ. ಪದ್ಮಕೈರವ ಮಂದಾರ ಸುಮಾಲಿನ್ಯೇ ನಮೋ ನಮಃ. ಸುವರ್ಣಕುಂಭ ಹಿಗ್ಮಾ ಬಸುಕುಚಾಯೇ ನಮೋ ನಮಃ. ರಮಣೀಯ ಚತುರ್ಬಾಹು ಸಂಯುಕ್ತಾಯೇ ನಮೋ ನಮಃ. ಕನಕಾಂಗದ ಕೇಯೂರ ಭೂಷಿತಾಯೇ ನಮೋ ನಮಃ. ಬೃಹಸವರ್ಣ ಸೌಂದರ್ಯ ವಸನಾಯೇ ನಮೋ ನಮಃ. ಬೃಹನಿತಮ್ರ ವಿಲಸಜ್ಜಘನಾಯೇ ನಮೋ ನಮಃ. ಸೌಭಾಗ್ಯಜಾತ ಶೃಂಗಾರ ಮಧ್ಯಮಾಯೇ ನಮೋ ನಮಃ. ದಿವ್ಯಭೂಷಣ ಸಂದೋಹ ರಂಜಿತಾಯೇ ನಮೋ ನಮಃ. ಪಾರಿಜಾತ ಗುಣಾಧಿಕ್ಯ ಪದಾಬ್ಜಾಯೇ ನಮೋ ನಮಃ. ಸುಪದ್ಮರಾಗ ಸಂಕಾಶ ಚರಣಾಯೇ ನಮೋ ನಮಃ. ಕಾಮಕೋಟಿ ಮಹಾಪದ್ಮ ಪೀಠಸ್ಥಾಯೇ ನಮೋ ನಮಃ. ಶ್ರೀಕಂಠನೇತ್ರ ಕುಮುದ ಚಂದ್ರಿಕಾಯೇ ನಮೋ ನಮಃ. ಸಚಾಮರ ರಮಾವಾಣಿ ವೀಜಿತಾಯೇ ನಮೋ ನಮಃ. ಭಕ್ತರಕ್ಷಣ ದಾಕ್ಷಿಣ್ಯ ಕಟಾಕ್ಷಾಯೇ ನಮೋ ನಮಃ. ಭೂತೇಶಾಲಿಂಗನೋದ್ಭೂತ ಪುಲಕಾಂಗಾಯೇ ನಮೋ ನಮಃ. ಅನಂಗಜನಕಾಪಾಂಗ ವೀಕ್ಷಣಾಯೇ ನಮೋ ನಮಃ. ಬ್ರಹ್ಮೋಪೇಂದ್ರ ಶಿರೋರತ್ನ ರಂಜಿತಾಯೇ ನಮೋ ನಮಃ. ಶಶಿಮುಖ್ಯ ಮರಾವಧೂ ಸೇವಿತಾಯೇ ನಮೋ ನಮಃ. ಲೀಲಾ ಕಲ್ಪಿತ ಬ್ರಹ್ಮಾಂಡ ಮಂಡಲಾಯೇ ನಮೋ ನಮಃ. ಅಮೃತಾದಿ ಮಹಾಶಕ್ತಿ ಸಮೃತಾಯೇ ನಮೋ ನಮಃ. ಏಕಾತಪತ್ರ ಸಾಮ್ರಾಜ್ಯದಾಯಿಕಾಯೇ ನಮೋ ನಮಃ. ಸನಕಾದಿ ಸಮಾರಾಧ್ಯ ಪಾದುಕಾಯೇ ನಮೋ ನಮಃ. ದೇವರ್ಷಿಭಿ ಸ್ತೂಯಮಾನ ವೈಭವಾಯೇ ನಮೋ ನಮಃ. ಕಲಶೋದ್ಭವ ದೂರ್ವಾಸ ಪೂಜಿತಾಯೇ ನಮೋ ನಮಃ. ಮತ್ತೇಬ ವಕ್ತ ಷಡ್ವಕ್ತ್ರ ವತ್ಸಲಾಯೇ ನಮೋ ನಮಃ. ಚಕ್ರರಾಜ ಮಹಾಯಂತ್ರ ಮಧ್ಯವತ್ಸೇ ನಮೋ ನಮಃ. ಚಿದಗ್ನಿಕುಂಡ ಸಂಭೂತ ಸುದೇಹಾಯೇ ನಮೋ ನಮಃ. ಶಶಾಂಕಖಂಡ ಸಂಯುಕ್ತ ಮುಕುಟಾಯೇ ನಮೋ ನಮಃ. ಮತ್ತಹಂಸ ವಧೂಮಂದ ಗಮನಾಯೇ ನಮೋ ನಮಃ.
ವಂದಾರು ಜನ ಸಂದೋಹ ವಂದಿತಾಯೇ ನಮೋ ನಮಃ. ಅಂತರ್ಮುಖ ಜನಾನಂದ ಫಲದಾಯೇ ನಮೋ ನಮಃ. ಪತಿವ್ರತಾಂಗನಾಭೀಷ್ಟ ಫಲದಾಯೇ ನಮೋ ನಮಃ. ಅವ್ಯಾಜ ಕರುಣಾಪೂರ ಪೂರಿತಾಯೇ ನಮೋ ನಮಃ. ನಿರಂಜನ ಚಿದಾನಂದ ಸಂಯುಕ್ತಾಯೇ ನಮೋ ನಮಃ. ಸಹಸ್ರ ಸೂರ್ಯ ಸಂಯುಕ್ತ ಪ್ರಕಾಶಾಯೇ ನಮೋ ನಮಃ. ರತ್ನ ಚಿಂತಾಮಣಿ ಗೃಹ ಮಧ್ಯಸ್ಥಾಯೇ ನಮೋ ನಮಃ. ಆನಿರುದ್ಧಿ ಗುಣಾಧಿಕ್ಯ ರಹಿತಾಯೇ ನಮೋ ನಮಃ. ಮಹಾಪದ್ಮಾಟವಿ ಮಧ್ಯ ನಿವಾಸಾಯೇ ನಮೋ ನಮಃ. ಜಾಗೃತ ಸ್ವಪ್ನ ಸುಷುಪ್ತೀನಾಂ ಸಾಕ್ಷಿಭೂತೆ ನಮೋ ನಮಃ. ಮಹಾಪಾಪೌಘ ಪಾಪಾನಾಂ ವಿನಾಶಿನ್ಯೇ ನಮೋ ನಮಃ. ದುಷ್ಟಭೀತಿ ಮಹಾಭೀತಿ ಭಂಜನಾಯೇ ನಮೋ ನಮಃ. ಸಮಸ್ತ ದೇವ ಧನುಜಾ ಪ್ರೇರಕಾಯೇ ನಮೋ ನಮಃ. ಸಮಸ್ತ ಹೃದಯಾಂಭೋಜ ನಿಲಯಾಯೇ ನಮೋ ನಮಃ. ಅನಾಹತ ಮಹಾಪದ್ಮ ಮಂದಿರಾಯೇ ನಮೋ ನಮಃ. ಸಹಸ್ರಾರ ಸರೋಜಾತ ವಾಸಿತಾಯೇ ನಮೋ ನಮಃ. ಪುನರಾವೃತ್ತಿ ರಹಿತ ಪುರಸ್ಥಾಯೇ ನಮೋ ನಮಃ. ವಾಣಿ ಗಾಯತ್ರಿ ಸಾವಿತ್ರಿ ಸನ್ನುತಾಯೇ ನಮೋ ನಮಃ. ರಮಾ ಭೂಮಿ ಸಂಪೂಜ್ಯ ಪದಾಬ್ಜಾಯೇ ನಮೋ ನಮಃ. ಲೋಪಾಮುದ್ರಾರ್ಚಿತಾ ಶ್ರೀಮಚ್ಚರಣಾಯೇ ನಮೋ ನಮಃ. ಸಹಸ್ರರತಿ ಸೌಂದರ್ಯ ಶರೀರಾಯೇ ನಮೋ ನಮಃ. ಭಾವನಾ ಮಾತ್ರ ಸಂತುಷ್ಟ ಹೃದಯಾಯೇ ನಮೋ ನಮಃ. ಸತ್ಯ ಸಂಪೂರ್ಣ ವಿಜ್ಞಾನ ಸಿದ್ಧಿದಾಯೇ ನಮೋ ನಮಃ. ತ್ರಿಲೋಚನ ಕೃತೋಲ್ಲಾಸ ಫಲದಾಯೇ ನಮೋ ನಮಃ. ಶ್ರೀ ಸುಧಾಬ್ಧಿ ಮಣಿದ್ವೀಪ ಮಧ್ಯಗಾಯೇ ನಮೋ ನಮಃ. ದಕ್ಷಾಧ್ವರ ವಿನಿರ್ವೇದ ಸಾಧನಾಯೇ ನಮೋ ನಮಃ. ಶ್ರೀನಾಥ ಸೋದರಿ ಭೂತ ಶೋಭಿತಾಯೇ ನಮೋ ನಮಃ. ಚಂದ್ರಶೇಖರ ಭಕ್ತಾರ್ತಿ ಭಂಜನಾಯೇ ನಮೋ ನಮಃ. ಸರ್ವೋಪಾಧಿ ವಿನಿರ್ಮುಕ್ತ ಚೈತನ್ಯಾಯೇ ನಮೋ ನಮಃ. ನಾಮಪಾರಾಯಣಾಭಿಷ್ಟ ಫಲದಾಯೇ ನಮೋ ನಮಃ. ಸೃಷ್ಟಿಸ್ಥಿತಿ ತಿರೋಧಾನ ಸಂಕಲ್ಪಾಯೇ ನಮೋ ನಮಃ. ಶ್ರೀ ಷೋಡಶಾಕ್ಷರಿ ಮಂತ್ರ ಮಧ್ಯಗಾಯೇ ನಮೋ ನಮಃ. ಅನಾದ್ಯಂತ ಸ್ವಯಂಭೂತ ದಿವ್ಯಮೂರ್ತೆ ನಮೋ ನಮಃ. ಭಕ್ತ ಹಂಸಪರಿ ಮುಖ್ಯ ವಿಯೋಗಾಯೇ ನಮೋ ನಮಃ. ಮಾತೃಮಂಡಲ ಸಂಯುಕ್ತ ಲಲಿತಾಯೇ ನಮೋ ನಮಃ. ಬಂಡದೈತ್ಯ ಮಹಾಸತ್ವ ನಾಶನಾಯೇ ನಮೋ ನಮಃ. ಕ್ರೂರ ಭಂಡ ಶಿರಶ್ಛೇದ ನಿಪುಣಾಯೇ ನಮೋ ನಮಃ. ದಾತಾಚ್ಯುತ ಸುರಾಧೀಶ ಸುಖದಾಯೇ ನಮೋ ನಮಃ. ಚಂಡಮುಂಡ ನಿಶುಂಭಾದಿ ಖಂಡನಾಯೇ ನಮೋ ನಮಃ. ರಕ್ತಾಕ್ಷ ರಕ್ತ ಜಿಹ್ವಾದಿ ಶಿಕ್ಷಣಾಯೇ ನಮೋ ನಮಃ. ಮಹಿಷಾಸುರ ದೌರ್ವೀರ್ಯ ನಿಗ್ರಹಾಯೇ ನಮೋ ನಮಃ. ಅಭ್ರಕೇಶ ಮಹೋತ್ಸಾಹ ಕಾರಣಾಯೇ ನಮೋ ನಮಃ. ಮಹೇಶಯುಕ್ತ ನಟನಾ ತತ್ಪರಾಯೇ ನಮೋ ನಮಃ. ನಿಜ ಭರ್ತೃಮುಖಾಂಬೋಜ ಚಿಂತನಾಯೇ ನಮೋ ನಮಃ. ವೃಷಭಧ್ವಜ ವಿಜ್ಞಾನ ಭಾವನಾಯೇ ನಮೋ ನಮಃ. ಜನ್ಮ ಮೃತ್ಯು ಜರಾರೋಗ ಭಂಜನಾಯೇ ನಮೋ ನಮಃ. ವಿದೇಹ ಮುಕ್ತಿ ವಿಜ್ಞಾನ ಸಿದ್ಧಿದಾಯೇ ನಮೋ ನಮಃ. ಕಾಮ ಕ್ರೋಧಾದಿ ಷಡ್ವರ್ಗ ನಾಶನಾಯೇ ನಮೋ ನಮಃ. ರಾಜರಾಜಾರ್ಚಿತ ಪದ ಸರೋಜಾಯೇ ನಮೋ ನಮಃ. ಸರ್ವ ವೇದಾಂತ ಸಿದ್ಧಾಂತ ಸುತತ್ವಾಯೇ ನಮೋ ನಮಃ. ಶ್ರೀ ವೀರಭಕ್ತ ವಿಜ್ಞಾನ ನಿಧಾನಾಯೇ ನಮೋ ನಮಃ. ಅಶೇಷ ದುಷ್ಟ ಧನುಜ ಸೂದನಾಯೇ ನಮೋ ನಮಃ. ಸಾಕ್ಷಾತ್ ಶ್ರೀ ದಕ್ಷಿಣಾಮೂರ್ತಿ ಮನೋಜ್ಞಾಯೇ ನಮೋ ನಮಃ. ಹಯಮೇಧಾಗ್ರ ಸಂಪೂಜ್ಯ ಮಹಿಮಾಯೇ ನಮೋ ನಮಃ. ದಕ್ಷ ಪ್ರಜಾಪತಿ ಸುತ ವೇಷಾಢ್ಯಾಯೇ ನಮೋ ನಮಃ. ಸುಮಬಾಣೇಕ್ಷು ಕೋದಂಡ ಮಂಡಿತಾಯೇ ನಮೋ ನಮಃ.
ನಿತ್ಯ ಯೌವನ ಮಾಂಗಲ್ಯ ಮಂಗಳಾಯೈ ನಮೋ ನಮಃ. ಮಹಾದೇವ ಸಮಾಯುಕ್ತ ಶರೀರಾಯೈ ನಮೋ ನಮಃ. ಮಹಾದೇವ ರಥೌತ್ಸುಕ್ಯ ಮಹಾದೇವಿ ನಮೋ ನಮಃ. ಈ ರೀತಿ ಲಲಿತಾ ಅಷ್ಟೋತ್ತರವನ್ನ ಹೇಳೋದ್ರಿಂದ ಎಲ್ಲ ಇರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಇನ್ನೇನ್ ನಮ್ ಕೈನಲ್ಲಿ ಆಗೋದೇ ಇಲ್ಲ, ಬದುಕೇ ಮುಗ್ದೋಗ್ತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ, ಜೀವನ ಸಾಕಾಗೋಗಿದೆ, ಇನ್ನೇನು ದಾರಿನೇ ಕಾಣ್ತಾ ಇಲ್ಲ ಅಂತ ಹೇಳ್ತಕ್ಕಂಥವ್ರೆಲ್ಲರೂ ಸಹ ಈ ಲಲಿತಾ ಅಷ್ಟೋತ್ತರವನ್ನ ಹೇಳ್ಕೊಳ್ಬೋದು. lalitha sahasranama ಹೇಳೋದ್ರಿಂದ ಎಷ್ಟೆಲ್ಲ ಅದ್ಭುತ ಪವಾಡಗಳು ನಡೆಯುತ್ತೆ, ಮಿರಾಕಲ್ಸ್ ಅಂತ ಏನ್ ಹೇಳ್ತೀವಿ, ಖಂಡಿತವಾಗ್ಲೂ ಅದೆಲ್ಲ ನಡೆಯುತ್ತೆ. ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಮುಂದೆ ವಶಿನಿ ವಾಗ್ದೇವತೆಗಳು, ಆಕೆಯ ಬಾಯಿಂದ ಬಂದಂತಹ 8 ಕಿರಣಗಳು ವಾಗ್ದೇವತೆಗಳಾಗಿ ಈ ಲಲಿತಾ ಸಹಸ್ರನಾಮವನ್ನ ಅಮ್ಮನ ಮುಂದೆ ಹೇಳಿರ್ತಕ್ಕಂಥದ್ದು. ಅಂತಹ ಶಕ್ತಿಮಯವಾದ ಲಲಿತಾ ಸಹಸ್ರನಾಮವನ್ನ ಹೇಳಿದಾಗ ಅದನ್ನ ಹೇಳಕ್ ಆಗ್ಲಿಲ್ಲ ಅಂತಂದಾಗ ಲಲಿತಾ ಅಷ್ಟೋತ್ತರವನ್ನಾದ್ರೂ ಹೇಳ್ಬೇಕು ಅನ್ನೋದು. ಎಂತೆಂತ ಕಾಯಿಲೆಗಳು ವಾಸ ಆಗುತ್ತೆ, ಎಂತೆಂತ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ, ಜೀವನದಲ್ಲಿ ಎಂಥದ್ದೇ ಗ್ರಹ ದೋಷಗಳಿದ್ರು, ದುಷ್ಟ ಶಕ್ತಿಗಳ ಕಾಟ ಇದ್ರು, ಎಂಥದ್ದೇ ಅನಾರೋಗ್ಯ ಇದ್ರು, ಅದು ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದ ಎಲ್ಲ ಕಾಯಿಲೆಗಳಿಗೂ ಸಹ ಇದು ಔಷಧಿ ಅಂತಾನೆ ಹೇಳ್ಬೋದು. ಯಾರು ಇದನ್ನ ಸತತವಾಗಿ ಹೇಳ್ತಾ ಇರ್ತಾರೋ ಅವ್ರಿಗೆ ಎಂತಹ ಅದ್ಭುತವಾದ ಒಂದು ಶಕ್ತಿ ಬರುತ್ತೆ. ಅದು ಲಲಿತಾ ಪರಮೇಶ್ವರಿಯ ಕೃಪೆನೇ ಆಗಿರುತ್ತೆ. ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಅಲ್ಲಿ ನೆಲೆಸಿರ್ತಾಳೆ. ಪ್ರತಿನಿತ್ಯ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡಿ, ಯಾವುದೇ ಹಿಂಜರಿಕೆ ಬೇಡ, ಕಲೀರಿ, ಕಲ್ತ್ಕೊಂಡು ಹೇಳಿ, ಅಟ್ಲೀಸ್ಟ್ ಕೇಳಿಸ್ಕೊಳ್ಬೋದು. ಇದನ್ನ ಹಾಕೊಂಡು ಕೇಳಿಸ್ಕೊಳ್ತಾ ಇದ್ರು ಸಹ ಅಂತಹ ಒಂದು ತೊಂದರೆಗಳೆಲ್ಲವೂ ಸಹ ನಿವಾರಣೆ ಆಗ್ತಾ ಇರುತ್ತೆ. ಯಾವ ಒಂದು ಉದ್ದೇಶಕ್ಕೆ ಯಾರಿಗೆ ಏನಕ್ಕೆ ಬೇಕು ಅಂತ ಅನ್ಸುತ್ತೋ ಅಂತವರೆಲ್ಲರೂ ಸಹ ಲಲಿತಾ ಅಷ್ಟೋತ್ತರವನ್ನ ಹೇಳಿ, ಯಾವುದೇ ಹಿಂಜರಿಕೆ ಬೇಡ, ಭಯ ಬೇಡ, ಅಥವಾ ಸಭೆ ಇಲ್ಲ ಅಂತ ಹೇಳ್ಬೇಡಿ. ಒಳ್ಳೆಯ ಫಲವನ್ನ ಕೊಡುವಾಗ ಜೀವನವನ್ನ ಮುಗಿಸ್ಕೊಳ್ಳಕ್ಕೆ ಹೋಗ್ತಾ ಇರ್ತಕ್ಕಂಥ ಎಷ್ಟೋ ಜನ antarmana ದಲ್ಲಿ ಬಂದು antarmana ದಲ್ಲಿ ಲಲಿತಾ ಸಹಸ್ರನಾಮವನ್ನ ಕಲ್ತು ಇವತ್ತು ಅತ್ಯದ್ಭುತವಾದ ಜೀವನವನ್ನ ಮಾಡ್ತಾ ಇದ್ದಾರೆ. ಅವರ ಜೀವನದಲ್ಲೆಲ್ಲ ಮಿರಾಕಲ್ಸ್ ನಡೀತಿದೆ. ಅಮ್ಮನವರು ಅಷ್ಟು ಅದ್ಭುತವಾಗಿ ಅವರ ಜೊತೆ ಇದ್ದು ಅವರನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಲಲಿತಾ ಸಹಸ್ರನಾಮವನ್ನ ಯಾವುದೇ ಕಾರಣಕ್ಕೂ ತೆಗೆದುಹಾಕೋದು, ಅಪಚಾರ ಮಾಡ್ತಕ್ಕಂಥ ಮಾತುಗಳನ್ನ ಆಡೋದು ಖಂಡಿತ ಬೇಡ. ಎಲ್ಲರಿಗೂ ಗೊತ್ತು, ಎಷ್ಟೊಂದು ಜನ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇದ್ದಾರೆ. ಆದ್ರೆ ಸಮಸ್ಯೆಗಳು ಇದೆ ಅಂತಂದಾಗ, ಎಲ್ಲೋ ದಾರಿ ಕಾಣ್ತಾನೆ ಇಲ್ಲ ಅಂತಂದಾಗ ಅಮ್ಮನವ್ರನ್ನ ಹಿಡ್ಕೊಳ್ಳಿ, ಅದನ್ನ ಮಾಡಿ, ಅದರಿಂದ ಒಳ್ಳೆಯ ಪ್ರಯೋಜನವನ್ನ ಪಡ್ಕೊಳ್ಳಿ. ನಾನಾ ರೀತಿಯ ಪ್ರಯೋಜನಗಳು ಇದರಿಂದ ಆಗ್ತಾ ಇರುತ್ತೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಅದರ ಫಲ ಏನು, ಯಾವ್ದು ಯಾವ್ದು ಕಾಯಿಲೆ ಎಲ್ಲ ವಾಸಿ ಆಗುತ್ತೆ ಅನ್ನೋದೆಲ್ಲವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆ ಪರಮೇಶ್ವರರು ಸದಾ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ. ನವರಾತ್ರಿಯ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಹೇಳುವಂತಹ ಅಮ್ಮನವ್ರ ಕೃಪೆ ಆಗಿರ್ತಕ್ಕಂಥದ್ದು. ಸದಾ ನಗ್ನಗ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ.